ದರ್ಶನ್ಗೆ I T ಸಂಕಷ್ಟ ಕೂಡ ಎದುರಾಗುತ್ತೆ. ಯಾಕಂದ್ರೆ ನೋಡಿ, ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಾಕಷ್ಟು ಹಣ ಹರಿದಾಡಿದೆ. ಸುಮಾರು ಎಪ್ಪತ್ತು ಲಕ್ಷಕ್ಕೂ ಅಧಿಕ ಮೊತ್ತದ ಹಣ ಈ ಕೇಸನ್ನ ಮುಚ್ಚಾಕುವ ಸಲುವಾಗಿ ಬಳಕೆ ಮಾಡಲಾಗಿದೆ ಅನ್ನುವಂಥ ಆಪಾದನೆ ಇದೆ. ಈಗಾಗಲೇ ಸಾಕಷ್ಟು ಹಣವನ್ನು ಈಗಾಗಲೇ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ನಾ ಆ ಡೀಟೇಲ್ಸ್ನ ಕೂಡ ಹೇಳ್ತೀನಿ, ಎಲ್ಲೆಲ್ಲಿ ಎಷ್ಟೆಷ್ಟು ಹಣವನ್ನ ಯಾರ್ಯಾರಿಂದ ವಶಕ್ಕೆ ತೆಗೆದುಕೊಂಡಿದ್ದಾರೆ, ದರ್ಶನ್ ಮನೆಯಲ್ಲಿ ಎಷ್ಟು ಸಿಕ್ತು, ಹಾಗೆ ಉಳಿದ ಆರೋಪಿಗಳ ಮನೆಯಲ್ಲಿ ಎಷ್ಟೆಷ್ಟು ಹಣ ಸಿಕ್ತು, ಸೊ ಟೋಟಲ್ ಎಷ್ಟು ಪೊಲೀಸ್ನವರು ತಮ್ಮ ವಶಕ್ಕೆ ಪಡೆದಿದ್ದಾರೆ, ಯಾವ ಕಾರಣಕ್ಕಾಗಿ ಇದು I T ಬಳಿ ಹೋಗುತ್ತೆ, ಅವೆಲ್ಲವನ್ನೂ ಕೂಡ ಆ ಕಂಪ್ಲೀಟ್ ಡೀಟೇಲ್ಸ್ನ ನಿಮಗೆ ಕೊಡ್ತೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ದರ್ಶನ್ ಅವ್ರಿಗೀಗ ಕೊಲೆ ಪ್ರಕರಣ ಒಂದೇ ಅಲ್ಲ, ಅದೊಂದರಲ್ಲೇ ಅವರೀಗ ಸಂಕಷ್ಟಕ್ಕೆ ಸಿಲುಕ್ತಾರೆ ಅಂತ ಅಲ್ಲ, ಬೇರೆ ಬೇರೆ ಎಲ್ಲ ಕೌಲುಗಳು ತೆಕ್ಕೊಳ್ತಾ ಇದೆ, ನೀವು ಗಮನಿಸ್ತಾ ಇದ್ದೀರಿ. ಹಳೆಯ ಕೇಸ್ಗಳೆಲ್ಲ ರಿಓಪನ್ ಆಗ್ತಾ ಇದೆ. ಅದ್ರ ಜೊತೆಗೆ ಇದೇ ಪ್ರಕರಣದಲ್ಲಿ ಅವರಿಗೆ I T ಸಂಕಷ್ಟ ಎದುರಾಗುವಂತ ಎಲ್ಲ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿದೆ ಅಂತ. ಹಾಗೆ ಹೇಳ್ತೀನಿ ಕೇಳಿ. ನೋಡಿ, ದರ್ಶನ್ ಮನೆಯಲ್ಲಿ ಮೂವತ್ತೇಳು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಹಣವನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮೂವತ್ತೇಳು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಕ್ಯಾಶ್ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮತ್ತೆ ಮೂರು ಲಕ್ಷ ರೂಪಾಯಿನ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರ ನಿವಾಸದಲ್ಲಿ ವಶಕ್ಕೆ ಪಡೆದಿದ್ದಾರೆ. ಸೊ ಅದು ಯಾವ್ಯಾವುದು ಅಂತ ಕೂಡ ನಾನು ಹೇಳ್ತೀನಿ, ಅದು ಎಲ್ಲಿಗೂ ಎಲ್ಲಿಂದ ಬಂತು, ಯಾರಿಂದ ತರಿಸ್ಕೊಂಡ್ರು, ವಿಜಯಲಕ್ಷ್ಮಿ ಅವ್ರ ಹತ್ರ ಹೇಗೆ ಹೋಯ್ತು ಎಲ್ಲ ಹೇಳ್ತೀನಿ. ಅದ್ರ ಜೊತೆಗೆ ದರ್ಶನ್ ಮತ್ತೆ ಮೂವತ್ತು ಲಕ್ಷ ರೂಪಾಯಿನ ಆಲ್ರೆಡಿ ಡಿಸ್ಟ್ರಿಬ್ಯೂಟ್ ಮಾಡಿದ್ರು. ಇದನ್ನ ಮುಚ್ಚಾಕಬೇಕು, ಆ ಡೆಡ್ ಬಾಡಿಯನ್ನ, ರೇಣುಕಾಸ್ವಾಮಿಯ ಡೆಡ್ ಬಾಡಿನ ವಿಲೇವಾರಿ ಮಾಡಬೇಕು, ಅದಕ್ಕೋಸ್ಕರ ಮೂವತ್ತು ಲಕ್ಷ ಮೂವತ್ತು ಲಕ್ಷ ರೂಪಾಯಿನ ಅವರು ಈಗಾಗಲೇ ಕೊಟ್ಟಿದ್ರು. ಅದನ್ನು ಕೂಡ ಬಹುತೇಕ ವಶಕ್ಕೆ ತೆಗೆದುಕೊಂಡಿದ್ದಾರೆ ಪೊಲೀಸ್ನವರು. ಇನ್ನೊಂದು ಐದು ಲಕ್ಷ ಚಿಲ್ಲರೆ ಸಿಗ್ಬೇಕಾಗಿದೆ ಅವರಿಗೆ. ಸೊ ಅದರಲ್ಲಿ ಒಂದು ಅರವತ್ತು ಸಾವಿರ ಖರ್ಚು ಮಾಡಿದೀವಿ ಅಂತ ಕೂಡ ಕೆಲವರು ಹೇಳ್ಕೊಂಡಿದ್ದಾರೆ ಆರೋಪಿಗಳೇ. ಸಿ ಮೊದಲು ದರ್ಶನ್ ಮನೇಲಿ ಸಿಕ್ತಲ್ಲ ಮೂವತ್ತೇಳು ಲಕ್ಷದ ನಲವತ್ತು ಸಾವಿರ ರೂಪಾಯಿ, ಅದು ಎಲ್ಲಿಂದ ಬಂತು? ಅವರ ಪತ್ನಿ ವಿಜಯಲಕ್ಷ್ಮಿ ಮನೇಲಿ ಸಿಕ್ತಲ್ಲ ಮೂರು ಲಕ್ಷ ರೂಪಾಯಿ, ಅದೆಲ್ಲಿಂದ ಬಂತು? ಅದನ್ನ ಹೇಳ್ತೇನೆ ನೋಡಿ. ನೋಡಿ, ಇದೆಲ್ಲ ಆದ ನಂತರ, ಪ್ರಕರಣ ಆದ ನಂತರ ದರ್ಶನ್ ಇನ್ನೇನು ಮೈಸೂರಿಗೆ ಹೊರಡಬೇಕು ಶೂಟಿಂಗ್ಗೆ. ಅದಕ್ಕೂ ಮೊದಲು ಹಿಂದಿನ ದಿನ ರಾತ್ರಿ ಬೊಮ್ಮನಹಳ್ಳಿಯಲ್ಲಿ ಕಾರ್ಪೊರೇಟರ್ ಆಗಿದ್ರು ಮೋಹನ್ ರಾಜು ಅಂತ, ಅವರಿಂದ ನಲವತ್ತು ಲಕ್ಷ ರೂಪಾಯಿ ಕ್ಯಾಶ್ ತರ್ಸ್ಕೊತಾರೆ. ಎಷ್ಟು? ನಲವತ್ತು ಲಕ್ಷ ರೂಪಾಯಿ. ಸೊ ಆ ಹಣವನ್ನ ತಮ್ಮ ಮನೆಯಲ್ಲೇ ಇಟ್ಕೊಂಡಿರ್ತಾರೆ. ಆದರೆ ಯಾವಾಗ ಮೈಸೂರಿಗೆ ಅವರು ಶೂಟಿಂಗ್ ಹೊರಡೋದು ಅಂತ ಆಗುತ್ತೆ, ಆಗ ಆ ನಲವತ್ತು ಲಕ್ಷ ರೂಪಾಯಲ್ಲಿ ಮೂರು ಲಕ್ಷ ರೂಪಾಯಿ ತಗೋತಾರೆ ಕೈಯಲ್ಲಿ, ತಗೊಂಡು ಮೈಸೂರು ಕಡೆ ಹೊರಡ್ತಾರೆ. ಮೈಸೂರಿಗೆ ಹೋಗಿ ಅಲ್ಲಿ ರ್ಯಾಡಿಸನ್ ಹೋಟ್ಲಲ್ಲಿ ಉಳ್ಕೊಂಡಿರ್ತಾರೆ. ಸೊ ಜಿಮ್ಮಿಗೆ ಹೋಗಿದ್ದಾಗ ಪೊಲೀಸ್ನವರು ಬಂದು ಅರೆಸ್ಟ್ ಮಾಡ್ಲಿಕ್ಕೆ ರೆಡಿ ಆಗ್ತಾರೆ. ಆಗ ಮೂರು ಲಕ್ಷ ರೂಪಾಯಿ ತಗೊಂಡು ಹೋಗಿದ್ರಲ್ಲ ದರ್ಶನ್, ಸೊ ಈಗ ಅವ್ರಿಗೆ ಗೊತ್ತಾಗುತ್ತೆ, ಓ ಇದು ನನ್ನ ಬುಡಕ್ಕೆ ಬಂತು, ಈಗ ಪೊಲೀಸ್ನವ್ರು ಅರೆಸ್ಟ್ ಮಾಡ್ತಾ ಇದ್ದಾರೆ ಅಂತ. ಕೂಡಲೇ ಮೇಕಪ್ ಮ್ಯಾನಿಗೆ ಕರೆದು, ನೋಡು ಅಲ್ಲಿ ಮೂರು ಲಕ್ಷ ರೂಪಾಯಿ ದುಡ್ಡಿದೆ, ಮತ್ತೆ ಇಂತಿಂಥ ವಸ್ತುಗಳು ಬ್ಯಾಗೆಲ್ಲ ಇದೆ, ಅದನ್ನು ತಗೊಂಡೋಗಿ ವಿಜಯಲಕ್ಷ್ಮಿ ಕೊಡು ಅಂತೇಳಿ ಹೇಳ್ತಾರೆ. ಹಾಗೆ ಅವರ ಮೇಕಪ್ ಮ್ಯಾನ್ ತಗೊಂಡೋಗಿ ವಿಜಯಲಕ್ಷ್ಮಿ ಅವರಿಗೆ ಮೂರು ಲಕ್ಷ ರೂಪಾಯಿ ಕೊಟ್ಟಿರ್ತಾರೆ. ಸೊ ಈಗ ತನಿಖೆ ನಡೀತಿದೆಯಲ್ಲ, ತನಿಖೆಯ ನಡುವೆ ದರ್ಶನ್ ಇದೆಲ್ಲವನ್ನು ಕೂಡ ಬಾಯ್ಬಿಡ್ತಾರೆ. ಹೀಗೆ ಮೋಹನ್ ರಾಜ್ ಅವರಿಂದ ನಲ್ ನಲ್ವತ್ತು ಲಕ್ಷ ರೂಪಾಯಿ ತರಿಸ್ಕೊಂಡಿದ್ದೆ, ಅದರಲ್ಲಿ ಮೂವತ್ತೇಳು ಲಕ್ಷ ರೂಪಾಯಿ ನಾ ಮನೇಲಿ ಇಟ್ಟಿದ್ದೆ, ನಲ್ವತ್ತು ಸಾವಿರ ರೂಪಾಯಿ ಬಿಡಿ, ಅದು ಚಿಲ್ಲರೆ ಹಣ, ಅದು ಮನೇಲಿ ಇದ್ದಿದ್ದು, ಅದು ಸೇರಿ ಮೂವತ್ತೇಳು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ. ಇನ್ನು ಮೂರು ಲಕ್ಷ ರೂಪಾಯಿನ ನಾನು ಅರೆಸ್ಟ್ ಆಗುವ ಸಂದರ್ಭದಲ್ಲಿ ಪತ್ನಿ ಕೊಡಕ್ಕೆ ಹೇಳಿದ್ದೆ ಅಂತ ಹೇಳ್ತಾರೆ. ಆ ಮೂರು ಲಕ್ಷ ರೂಪಾಯಿ ವಿಜಯಲಕ್ಷ್ಮಿ ಅವ್ರ ಮನೆಗೆ ಹೋಗಿ ಪತ್ತೆ ಮಾಡಿದಾಗ ಅಲ್ಲಿ ಸಿಕ್ಕಿದೆ. ವಿಜಯಲಕ್ಷ್ಮಿ ಅವ್ರನ್ನ ಅದೇ ಕಾರಣಕ್ಕಾಗಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಪೊಲೀಸ್ನವ್ರು ಕರ್ಸ್ಕೊಂಡಿದ್ದು, ಅದೇ ಕಾರಣಕ್ಕಾಗಿ ಅಲ್ಲಿ ವಿಚಾರಣೆಯನ್ನ ಮಾಡಿದ್ದು. ಅವತ್ತು ಇಡೀ ದಿನ ವಿಚಾರಣೆ ಆಯ್ತಲ್ಲ, ಇದ್ರ ಬಗ್ಗೆನೇ ಆಗಿದ್ದು, ಬೇರೆ ಏನೇನೋ ಊಹಾಪೋಹ ಬಂತು, ಅದು ಯಾವುದೂ ಅಲ್ಲ, ಇದೇ ಕೇಸು ಇದೇ ವಿಷಯ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕರ್ಸ್ಕೊಂಡಿದ್ದವರು. ಸೊ ವಿಜಯಲಕ್ಷ್ಮಿ ಅವರು ಎಲ್ಲವನ್ನು ಕೂಡ ಬಾಯ್ಬಿಟ್ಟು ಹೇಳಿದ್ದಾರೆ, ಹೌದು ನನಗೆ ದರ್ಶನ್ ಅವರ ಮೇಕಪ್ ಮ್ಯಾನ್ ತಂದು ಮೂರು ಲಕ್ಷ ರೂಪಾಯಿ ಹಣವನ್ನ ಕೆಲವು ವಸ್ತುಗಳನ್ನ ತಂದು ಕೊಟ್ಟು ಹೋದ್ರು ಅಂತ ಹೇಳಿ ಪೊಲೀಸ್ನವರಿಗೆ ಎಲ್ಲ ವಿವರಗಳನ್ನ ಅವರು ಸ್ವಇಚ್ಛಾ ಹೇಳಿಕೆಯಲ್ಲಿ ಕೊಟ್ಟಿದ್ದಾರೆ. ಇದಿಷ್ಟು ಆ ನಲವತ್ತು ಲಕ್ಷ ರೂಪಾಯಿ ಕತೆ ಆಯಿತು. ಇನ್ನು ದರ್ಶನ್ ಅವರು ಕೊಟ್ಟಂತ ಮೂವತ್ತು ಲಕ್ಷ ರೂಪಾಯಿ ಎಲ್ಲಿ ಹೋಯ್ತು? ಅದನ್ನ ಈ ಕೇಸನ್ನ ಮುಚ್ಚಾಕ್ಬೇಕು ಅಂತ ಆ ಬಾಡಿನ, ರೇಣುಕಾಸ್ವಾಮಿ ಬಾಡಿನ ವಿಲೇವಾರಿ ಮಾಡಬೇಕಿತ್ತಲ್ಲ, ಅದಕ್ಕೋಸ್ಕರ ಖರ್ಚು ಮಾಡಿದ್ದಾರೆ ಅವರು ಆ ಮೂವತ್ತು ಲಕ್ಷ ರೂಪಾಯಿನ. ಸೊ ಅದು ಕೂಡ ಈ ಪ್ರದೂಷ್ ಮೂಲಕ ಹೋಯ್ತು. ಈಗ ಪ್ರದೂಷ್ ಕೂಡ ಒನ್ ಆಫ್ the accused, ಅವರು ಕೂಡ ಆರೋಪಿ, ಅವ್ರ ಮೂಲಕ ಹೋಯ್ತು ಅಂತ ಇದೆ. ಸೊ ಅದರಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಹೋಯ್ತು ಆ ಲೆಕ್ಕ ಕೂಡ ಇದೆ. ನಾನು ನಿಮಗೆ ಆ ವಿವರವನ್ನು ಕೂಡ ಕೊಡ್ತೀನಿ ನೋಡಿ. ಇದರಲ್ಲಿ ಆರೋಪಿ ಪವನ್ ಅಂತ ಇದ್ದಾನಲ್ಲ, ಅವನ ಮನೇಲಿ ಐದು ಲಕ್ಷ ರೂಪಾಯಿ ಸಿಗುತ್ತೆ. ಕೇಶವ ಮೂರ್ತಿ ಆರೋಪಿ, ಆತನ ಮನೆಯಲ್ಲಿ ಇನ್ನೈದು ಲಕ್ಷ ರೂಪಾಯಿ ಸಿಕ್ಕಿದೆ. ಇನ್ನು ನಿಖಿಲ್ ನಾಯಕ್, ಆತನ ಮನೆಯಲ್ಲಿ ಅವನ ಹತ್ರ ಐದು ಲಕ್ಷ ರೂಪಾಯಿ ಸಿಕ್ಕಿದೆ. ಇನ್ನು ಕಾರ್ತಿಕ್ ಅಲಿಯಾಸ್ ಕಪ್ಪೆ, ಅವನ ಮನೇಲಿ ಐದು ಲಕ್ಷ ಸಿಕ್ಕಿದೆ. ನೋಡಿ, ಐದೈದು ಲಕ್ಷ ಐದೈದು ಲಕ್ಷ ಕೊಟ್ಟಿದ್ದಾರೆ ಒಬ್ಬರಿಗೆ. ಇನ್ನು ರಾಘವೇಂದ್ರ, ಈಗ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಚಿತ್ರದುರ್ಗ, ಅವನೇ ರೇಣುಕಾಸ್ವಾಮಿನ ಕರ್ಕೊಂಡು ಬಂದಿದ್ದು. ಸೊ ಅವನ ಹತ್ರ ನಾಲ್ಕು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಸಿಕ್ಕಿದೆ. ಅಂದ್ರೆ ಅವನು ಅರವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ದಾನೆ. ಆ ಐದು ಲಕ್ಷ ರೂಪಾಯಲ್ಲಿ ಮೋಸ್ಟ್ಲಿ ರೇಣುಕಾಸ್ವಾಮಿನ ಅಲ್ಲಿಂದ ಇಲ್ಲಿ ಕರ್ಕೊಂಡು ಬರೋಕ್ಕೆ ಮತ್ತೊಂದು ಮಗದೊಂದು ವೆಚ್ಚ ಅಂತೇಳಿ ಅರವತ್ತು ಸಾವಿರ ಖರ್ಚು ಮಾಡಿದಾನಂತೆ. ಇನ್ನು ನಾಲ್ಕು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಕ್ಯಾಶ್ ಸಿಕ್ಕಿದೆ ಅವನ ಹತ್ರ. ಇನ್ನು ಪ್ರದೂಷ್, ಅವನ ಮನೇಲಿ ಐದು ಲಕ್ಷ ರೂಪಾಯಿ ಸಿಕ್ಕಿದೆ. ಸೊ ಈ ರೀತಿಯಾಗಿ ಒಟ್ಟು ಎಪ್ಪತ್ತು ಸಾವಿರ ಎಪ್ಪತ್ತು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಒಟ್ಟಾರೆ ವಹಿವಾಟು ಈ ಪ್ರಕರಣದಲ್ಲಿ ಮೇಲ್ನೋಟಕ್ಕೆ ಕಂಡ ಹಾಗೆ ಸಿಕ್ಕಿರುವಂಥದ್ದು. ಅದರಲ್ಲಿ ಐದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಇನ್ನೂ ಸಿಕ್ಕಿಲ್ಲ. ಸೊ ಅದರಲ್ಲಿ ಅದೇ ಅರವತ್ತು ಸಾವಿರ ರೂಪಾಯಿ ಅವನು ಖರ್ಚು ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಇನ್ನು ಐದು ಲಕ್ಷ ರೂಪಾಯಿ ಪತ್ತೆ ಆಗಬೇಕಾಗಿದೆ. ಇದಿಷ್ಟು ಕೂಡ ಇದರಲ್ಲಿ ನಡೆದಂಥ ಹಣದ ವಹಿವಾಟು, ಹಣದ ವ್ಯವಹಾರ.
ಬಹುಶಃ ದರ್ಶನ್ ಕೋಟಿ ಕೋಟಿ ಹಣ ನೋಡಿರ್ಬೋದು, ಆದರೆ ಈ ಎಪ್ಪತ್ತು ಲಕ್ಷದ ನಲವತ್ತು ಸಾವಿರ ರೂಪಾಯಿನ ಅವ್ರ ಲೈಫಲ್ಲಿ ಮರೀಲಿಕ್ಕೆ ಸಾಧ್ಯ ಇಲ್ಲ. ಈ ಹಣ ಕೊಟ್ಟಿರೋದಿದೆಯಲ್ಲ, ಈ ಹಣ ತರ್ಸ್ಕೊಂಡಿರೋದಿದೆಯಲ್ಲ, ಈ ಹಣ ಇಟ್ಟು ಹೋಗಿರೋದಿದೆಯಲ್ಲ, ಈ ಹಣವನ್ನು ಪತ್ನಿ ಕಳಿಸಿರೋದಿದೆಯಲ್ಲ, ಇದನ್ನ ಅವ್ರು ಇಡೀ ಜನ್ಮದಲ್ಲಿ ಮರೆಯೋಕ್ಕಾಗಲ್ಲ. ಯಾಕಂದ್ರೆ ಇದು ಅವರ ಬುಡಕ್ಕೆ ಬಿಸಿ ನೀರನ್ನ ತಂದಿದೆ, ಅವರ ಬದುಕಿಗೆ ಕಂಟಕವನ್ನ ತಂದಿದೆ. ಯಾಕಂದ್ರೆ ನೋಡಿ, ಮತ್ತೆ ಇದೇನು ಅಕೌಂಟ್ ಟ್ರಾನ್ಸಾಕ್ಷನ್ ಆಗಿರೋದಿಲ್ಲ, ಎಲ್ಲವೂ ಕೂಡ ಕ್ಯಾಶ್ ಕ್ಯಾಶ್ ಟ್ರಾನ್ಸಾಕ್ಷನ್, ಕ್ಯಾಶ್ ಅಲ್ಲಿ ಕೊಟ್ಟಿದ್ದಾರೆ. ಹೀಗಾಗಿ ಸಹಜವಾಗಿ ಈ ಹಣ ಏನಿದೆ ವಹಿವಾಟು, ಇದು ಕೂಡ ಒಂದು ಸಾಕ್ಷ್ಯವಾಗಿ ಪರಿಗಣನೆ ಆಗುತ್ತೆ. ಎಲ್ಲವನ್ನು ಕೂಡ ಈಗ ವಶಕ್ಕೆ ಪಡೆದಿರೋದ್ರಿಂದ, ಅವರೇ ಸ್ವಇಚ್ಛಾ ಹೇಳಿಕೆ ಕೊಟ್ಟಿರೋದ್ರಿಂದ ಈ ಕೇಸನ್ನು ಮುಚ್ಚಾಕುವಂತ ಪ್ರಯತ್ನ ಮಾಡಿದ್ರು, ಅಂಥದ್ದೊಂದು ಸಂಚು ನಡೆದಿತ್ತು. ಸೊ ಅದು ಕೂಡ ಶಿಕ್ಷಾರ್ಹ ಅಪರಾಧ. ಅದೇ ಕಾರಣಕ್ಕಾಗಿ ಹೇಳಿದ್ ನಾನು, ದರ್ಶನ್ ಅವರ ಬುಡಕ್ಕೆ ಈ ಹಣ ಕೂಡ ಬಿಸಿ ನೀರು ತಂದಿದೆ ಅಂತ ಹೇಳಿ. ಬರೀ ಈಗ ಕೊಲೆ ಆರೋಪ ಅದೊಂದೇ ಅಲ್ಲ, ಅದ್ರ ಜೊತೆಗೆ ಹತ್ತಾರು ಆರೋಪಗಳು ಅವ್ರನ್ನ ಸುತ್ತಕೊಂಡಿದೆ. ಕಿಡ್ನಾಪ್ ಅಂದ್ರೆ ರೇಣುಕಾಸ್ವಾಮಿನ ಅಲ್ಲಿಂದ ಕಿಡ್ನಾಪ್ ಮಾಡಿ ಕರೆತಂದದ್ದು, ಈ ಕೊಲೆಯನ್ನ ಮುಚ್ಚಿ ಹಾಕುವಂತ ಸಂಚು ಮಾಡಿದ್ದು, ಹಾಗೆ ಹತ್ತಾರು ಜನ ಸೇರ್ಕೊಂಡು ಹೊಡೆದಿದ್ರಿಂದ ಅದೊಂದು ದೊಂಬಿ ಗಲಭೆಯ ರೀತಿಯಲ್ಲಿ ಮಾಡಿದ್ದಾರೆ, ದೊಂಬಿ ಮಾಡಿದ್ದಾರೆ ಎಲ್ಲ ಸೇರ್ಕೊಂಡು, ಅಂದ್ರೆ ಗುಂಪು ಹಲ್ಲೆ ಮಾಡಿದ್ದಾರೆ ಅನ್ನುವಂಥದ್ದು, ಸಾಕ್ಷ್ಯ ನಾಶವನ್ನ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ ಅನ್ನುವಂಥದ್ದು. ಹೀಗೆ ಅವ್ರ ಮೇಲೆ ಈಗ ಹತ್ತಾರು ಪ್ರಕರಣಗಳು, ಹತ್ತಾರು ಸೆಕ್ಷನ್ಗಳು, ಇವೆಲ್ಲವೂ ಕೂಡ ದರ್ಶನ್ ಅವರಿಗೆ ಸಂಕಷ್ಟವನ್ನು ತಂದೊಡ್ತಾ ಇದೆ. ಇಷ್ಟು ಹಣ ಎಪ್ಪತ್ತು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಈಗ ಟ್ರಾನ್ಸಾಕ್ಷನ್ ಆಗಿದೆ ಅಲ್ಲಿ ಮೇಲ್ನೋಟ ಕಾಣಿಸಿದ ಮೇಲೆ ಇದು ಐ ಟಿಗೆ ಹೋಗಿ ಹೋಗುತ್ತೆ. ಯಾಕಂದ್ರೆ I T rules ಹೇಳಿ ಏನ್ ಹೇಳುತ್ತೆ ಅಂದ್ರೆ, ಯಾವುದೇ ಕೇಸಲ್ಲಿ ಹತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚು ವಹಿವಾಟಾಗಿರೋದು ಮೇಲ್ನೋಟಕ್ಕೆ ಕಾಣಿಸಿದ್ರೆ ಅದನ್ನ ಐ ಟಿಗೆ ರಿಪೋರ್ಟ್ ಮಾಡಬೇಕು. ಪೊಲೀಸ್ನವರೀಗ I ಟಿಗೆ ರಿಪೋರ್ಟ್ ಮಾಡ್ತಾರೆ. I T ಅವರು ಕೂಡ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ತನಿಖೆ ಮಾಡುವಂತ ಸಾಧ್ಯತೆ ಇದೆ. ಅದೇ ಕಾರಣಕ್ಕಾಗಿ ಹೇಳದೆ I T ಸಂಕಷ್ಟ ಕೂಡ ದರ್ಶನ್ ಅವರಿಗೆ ಕಾದಿದೆ ಅನ್ನುವಂಥದ್ದು. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಸಂಕಷ್ಟಗಳ ಮೇಲೆ ಸಂಕಷ್ಟ ದರ್ಶನ್ ಅವ್ರನ್ನ ಈಗ ಬೆನ್ನು ಹತ್ತಿವೆ, ತಪ್ಪಿಸ್ಕೊಳ್ಳೋದು ಬಹಳ ಕಷ್ಟ ಇದೆ. ಯಾಕಂದ್ರೆ ದಿನ ದಿನಕ್ಕೂ ಕುಣಿಕೆ ಬಿಗಿ ಆಗ್ತಾ ಇದೆ. ನಿಮ್ಮ ಪ್ರಕಾರ ಈ ಪ್ರಕರಣದಲ್ಲಿ ದರ್ಶನ್ ಅವರಿಗೆ ಎಷ್ಟು ವರ್ಷ ಶಿಕ್ಷೆ ಆಗಬೇಕು ಅಥವಾ ಯಾವ ಶಿಕ್ಷೆ ಆಗಬೇಕು? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.